New Born ಬೇಬೀಸಲ್ಲಿ motions irregular ಆಗಿರುತ್ತೆ ಅಂತ ಮುಂಚೆನೂ ಹೇಳಿದ್ದೀನಿ, ಬಡ್ಕೊಂಡಿದ್ದೀನಿ. ವಾರಕ್ಕೆ ಒಂದ್ಸಲಿನೂ ಆಗೋದು ನಾರ್ಮಲ್ಲು, ಕೆಲವು ಸಲ ದಿನಕ್ಕೆ 10 ಸಲಿನೂ ಆಗುತ್ತಂತೆ. ಬಟ್ ಕೆಲವರು ಅರ್ಥ ಮಾಡ್ಕೊಳ್ಳಲ್ಲ, ಕೇಳೋದೇ ಇಲ್ಲ. ಈ ಡಾಕ್ಟರ್ ಹೇಳ್ತಾ ಇರ್ತಾರೆ, ನಮ್ಮ ಪಾಡಿಗೆ ನಾವು ಕೆಲಸ ಮಾಡೋಣ ಅಂತ. ಏನು ಮಾಡಿದ್ದಾರೆ ಪಾಪ ಇವ್ರ ಅಜ್ಜಿ, ಪಾನ್ ಪಾನ್ ಗೊತ್ತಲ್ಲ, ಎಲೆ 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 ಅಡಿಕೆ, ಅದು ಎಲೆ ಪಾನ್ನ ರೋಲ್ ಮಾಡಿದ್ದಾರೆ. ಮಸ್ತ್ ರೋಲ್ ಮಾಡಿಬಿಟ್ಟು ಇನ್ಸರ್ಟ್ ಮಾಡಿದ್ದಾರೆ. ಎಲ್ಲಿ ಮಾಡಿದ್ದಾರೆ ಇನ್ಸರ್ಟ್ ಗೊತ್ತಾ? ಹೇಳಕ್ಕಾಗಲ್ಲ ವಿಡಿಯೋದಲ್ಲಿ, ಅದೆಲ್ಲ ಸೀಕ್ರೆಟ್. ಸೊ ಪಾನ್ನ ರೋಲ್ ಮಾಡಿ ಇನ್ಸರ್ಟ್ ಮಾಡಿದ್ದಾರೆ, Motion ಬರುತ್ತೆ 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 ಅಂತ. ಅಜಯ್ ಅಜ್ಜಿಗಳೇ, ಎಲ್ಲರ ಅಜ್ಜಂದಿರೇ, ಆ ಪಾನು ಅದರಲ್ಲಿ ಸುಣ್ಣ ಹಾಕಿ ಅಡಕೆ ಹಾಕಿ ನೀವು ತಿನ್ನಿ ಬೇಕಿದ್ರೆ ಅದನ್ನ ತೊಗೊಂಡೋಗಿ ಬೇಸ್ಮೆಂಟಲ್ಲೆಲ್ಲ ಒಂದು ಹಾಕ್ಬಿಡಿ, ಪಾಪ ತೊಂದರೆ ಆಗತ್ತೆ ಅವನಿಗೆ. ಸದ್ಯಕ್ಕೆ ಸುಣ್ಣ ಹಾಕಿಲ್ಲ ಅದರೊಳಗೆ, ಪಾಪ ಅವರು ಮಿಸ್ ಮಾಡ್ಬಿಟ್ಟಿದ್ದಾರೆ. ನೆಕ್ಸ್ಟ್ ಟೈಮ್ ಸುಣ್ಣನೂ ಅಡಕೆನೂ ಪುಡಿ ಹಾಕ್ಬಿಟ್ಟು Motion ಬರಲೇ. ಸೊ ದಯವಿಟ್ಟು ಮಾಡಬೇಡ್ರಿ, ನಮ್ಮ ಚಿಕ್ಕ ಪುಟಾಣಿ ಪಾಪಗಳು ಇವರು ಹೇಳಕ್ಕಾಗೋದಿಲ್ಲ ಅಂತ ನೀವು ಯಾಕೆ ಹೆಂಗ್ ಮಾಡ್ತೀರಾ? Motion ಇರ್ರೆಗ್ಯುಲರ್ ಇರುತ್ತೆ, ವಾರದಕ್ಕೆ ಒಂದ್ಸಲಿನೂ ಆಗಬಹುದು, ಸ್ವಲ್ಪ ಹಾರ್ಡ್ ಆಗತ್ತೆ ಕೆಲವು ಸಲ. ತೀರಾ ಗಟ್ಟಿ ಆದ್ರೆ ಡಾಕ್ಟರ್ ನಿಮಗೆ ಸ್ಟೂಲ್ ಸಾಫ್ಟ್ನರ್ಸ್ ಅಂತ ಕೊಡ್ತಾರೆ, ಸ್ವಲ್ಪ Motion ಸಾಫ್ಟ್ ಮಾಡಕ್ ಕೊಡ್ತಾರೆ. ದಯವಿಟ್ಟು ಅಲ್ಲಿ ಓಪನಿಂಗ್ ಅಲ್ಲಿ ಏನೇ ಸಿಕ್ಕರು ನಿಮ್ಗೆ ಹಾಕ್ತಿರೋದೆ, ಅದು ಮಾಡಬೇಡಿ. ಮಗಾಯಿ ಪಾನ್ ಹಾಕೋದಂತೆ, ಕಲ್ಕತ್ತಾ ಮೀಠ ಹಾಕೋದಂತೆ, ನೀವು ತಿನ್ನಿ ಕುತ್ಕೊಂಡು ಬೇಕಿದ್ರೆ. ಅದು ನಾ ಸಜೆಸ್ಟ್ ಕೊಡಲ್ಲ, because paan habit is not a good thing. But ದಯವಿಟ್ಟು ಅದು ಮಾಡಬೇಡಿ, it is not good for my health ಅಂತ ಇವನು ಹೇಳ್ತೀರ, ನಾನಲ್ಲ, ನಾನು ಹೇಳ್ತಿಲ್ಲ, ಪ್ಲೀಸ್. ಇವ್ ನನಗೆ ಹೇಳ್ದ ಈ ಥರ ಹೇಳಿ ವಿಡಿಯೋದಲ್ಲಿ. ನಾನು ಮನೆಗೆ ಹೋಗ್ತಾ ಇದ್ದೀನಿ ಈಗ, ಅಲ್ಲಿ ಮತ್ತೆ ವೇಟ್ ಮಾಡ್ತಾರೆ ಅಜ್ಜಿ ಪಾನ್ ರೋಲ್ ಮಾಡಿಬಿಟ್ಟು ಕುತ್ಕೊಂಡಿದ್ದಾರೆ, ಬರ್ತಾನೆ. Don't do these bad superstitious ridiculous things. ಹೇಳ್ಬಿಟ್ಟಿನಿ sir, ಹೇಳ್ಬಿಟ್ಟಿನಿ sir. Pan no paan. Okay, sorry, bye bye.